ನಿನ್ನ ಬೆರಳಲಿ ನಾಡಿನ ಭವಿಷ್ಯ ಅಡಗಿಹುದು ಮಹನೀಯ. ಶಾಹಿ ಚುಕ್ಕಿಯ ಧರಿಸು ಈ ದಿನ ತಪ್ಪದಲೇ ಮಹಾರಾಯ. ಕರುನಾಡ ನಾಗರಿಕರೆಂದು ಮತ ನೀಡುವಿಕೆಯಲ್ಲಿ ಮುಂದು, ಹೆಮ್ಮೆಯಿಂದ ತೋರಿ ನಿಮ್ಮ ತೋರು ಬೆರಳನ್ನ.
ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ. ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ.
ಯಾರಿಗೂ ತೋರಿಸಬಾರ್ದು. ನೀವು ಮಾಡಿದ ಮತವನ್ನ ಯಾರಿಗೂ ತೋರಿಸಬಾರ್ದು. ಒಂದ್ ಸಲಕ ಇಬ್ಬರಿಗೆ ಬ್ಯಾಲೆಟ್ ಕೊಡ್ತಾರೆ. ಸರಿಯಾಗಿ ಒಂದು ಬಾಲಕಿ ಮತ ಕೊಡಬೇಕು, ಎರಡು ಪಿಕಪ್ ಕೊಡಬೇಕು. ಮಹಿಳಾ ಮೀಸಲಾತಿ ಅಂತ ಪ್ರತಿಯೊಂದು ಮಾಡಬೇಕು. ಆ, ಸರಿಯಾಗಿ ಮತ ಚಲಾಯಿಸಬೇಕು. ಅವ್ರ ಹೆಸರಿನಿಂದ ಚಲಾಯಿಸಬೇಕು. ಎಣಿಕೆ ಮಾಡಿದ್ರೆ ಇಬ್ಬರಿಗೆ ಮತ ಸಿಗೋದಿಲ್ಲ. ಈಗ ಚುನಾವಣೆ ಆಗಿರ್ತವಲ್ಲ.
ವೋಟು ನಿನ್ನ ಅಧಿಕಾರ, ನೀನೇ ಆರಿಸು ಸರಕಾರ. ವೋಟು ನೀಡದೆ ನೀನು ಕುಂತರೆ ನಿನಗೆ ನೀನೇ ಮಾಡಿಕೊಳ್ಳುವೆ ಅಪಚಾರ. ಅರಸ ಯಾರೇ ಆಗಿರಲಿ ಅವನು ನಮ್ಮ ಸೇವಕನು, ಇದನ್ನು ಅರಿತರೆ
ಶಾಲಾ ಸಂಸತ್ತಿನಲ್ಲಿ ನಿಂತ ಅಭ್ಯರ್ಥಿಗಳಿಗೆ ನಾವು ವೋಟ್ ಮಾಡಿದ್ವಿ.
ಮತದಾರ. ಹದಿನೆಂಟು ಆದವರೇ ಬನ್ನಿ, ಯುವ ಶಕ್ತಿ ತೋರ್ಬೆರಳ ತನ್ನಿ, ಐದು ಕೋಟಿ ವೋಟು ನೀಡಿ ದಾಖಲೆ ಬರೆಯೋಣ.
ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ. ಹೊರಗೆ ಬನ್ನಿ ಬೇಡ ಬಿಗುಮಾನ, ನಾಡು ದೊಡ್ಡದು ಸ್ವಾಮಿ ನಮಗಿನ್ನ.
ಟೆಂತ್ ವರ್ಗದ ವಿದ್ಯಾರ್ಥಿ ವಿದ್ಯಾರ್ಥಿಯರು ಬಂದು ಸಾಲ ಕೊಡ್ಬೇಕು. ಟೆಂತ್ ಯಾಕಡೆ ಟೆಂತ್ ವಿದ್ಯಾರ್ಥಿಗಳು ಬರ್ರಿ.
ನಿನ್ನ ಬೆರಳಲಿ ನಾಡಿನ ಭವಿಷ್ಯ ಅಡಗಿಹುದು ಮಹನೀಯ. ಶಾಹಿ ಚುಕ್ಕಿಯ ಧರಿಸು ಈ ದಿನ ತಪ್ಪದಲೇ ಮಹಾರಾಯ.
ಕರುನಾಡ ನಾಗರಿಕರು ಮತ ನೀಡಿ
ಈ ರೀತಿ ಮತಗಳ ಎಣಿಕೆ ನಡೆದಿದೆ. ಅದೇ ರೀತಿ ಎಣಿಕೆ ಮತ ಎಣಿಕೆ ನಡೆದಿದೆ.
ಇರಲಿ ದೇಶದ ಮೇಲೆ ಅಭಿಮಾನ, ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ.
ವೋಟು ನಿನ್ನ ಅಧಿಕಾರ, ನೀನೇ ಆರಿಸು ಸರಕಾರ. ವೋಟು ನೀಡದೆ ನೀನು
ಎಲ್ಲರೂ ನೋಡ್ಬೇಕು, ಆನಂದಿಸ್ಬೇಕು ಈ ಕ್ಷಣವನ್ನು.
ಅಪಚಾರ. ಯಾರೇ ನಮ್ಮ ಸೇವಕನು
ಈ ಕ್ಲಾಸ್ನಲ್ಲಿ ಅಕ್ಷರ ಕೊಳ್ಳಿ ವಿನಾಲು ಭಾಗವಾದ ಇರಲಿ. ದೇವರ ಆಶೀರ್ವಾದ ಮುಂದೆ ಬೆಸ್ಟ್ ಆಗ್ತದೆ.
ಗೆದ್ದಿರುವ ಯಾವ ಪಕ್ಷ ಗೆಸ್ ಮಾಡಿ ನೋಡೋಣ. ಸರ್ವೋದಯನ ಕಲ್ಯಾಣ ವಿದ್ಯಾರ್ಥಿ ಕಲ್ಯಾಣ ಪಕ್ಷ ಯಾವ್ದು ಗೆದ್ದಿರ್ಬೋದು? ಪ್ರಥಮ ಸ್ಥಾನ ಪಡೆದಿರುವ ಸರ್ವೋದಯ ಪಕ್ಷ, ಅದರಲ್ಲಿ ಕಾವೇರಿ ಉತ್ಪಲ್ ಅವರು ವಿನ್ ಆಗಿದ್ದಾರೆ. ಅದೇ ರೀತಿಯಾಗಿ ರನ್ನರ್ ಅಪ್ ಆಗಿ ವಿದ್ಯಾರ್ಥಿ ಕಲ್ಯಾಣ ಪಕ್ಷದ ಗೀತಾ ಬಿರಾದಾರ್. ಜೋರಾದ ಚಪ್ಪಾಳೆ ಅವರಿಗೆ. Thank you.
ಈ ಕಾಯದ ಕಾರಣ ಈ ಅವರು ಅದ ಟಾಸಿನ ಮುಖಾಂತರ ನಿರ್ಧಾರ ಮಾಡ್ತಾರ. ಎಲ್ಲರೂ ಈ ಕಡೆ ನೋಡ್ಬೇಕು. ಈ ಸತ ಕೇಳು, ಕೈ ಮುಟ್ರಿ ಯಾವ್ದು ಇದು ಕೈ ಮುಟ್ರಿ. ಈ ಟಾಸ್ ಕೇಳ್ಬೇಕಮ್ಮ. ಚಿತ್ತ ಬೇಕಾ, ಬಣ್ಣ ಬೇಕಾ ನಿಮ್ಗೆ? ಚಿತ್ತ. ಇವರು ಆಯ್ಕೆ ಚಿತ್ತ ಇದೆ, ಕಟ್ ಇದೆ. ಕ- ರಿಯಾನ ಇದರಲ್ಲಿ ವಿಜಯಶಾಲಿ ಆದ. ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕು. ಅವ್ರಿಗೆ ಹಾ, ಎಸ್.